ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಮನೆಯಲ್ಲಿ ಕಿತ್ತಾಟಗಳು ಶುರು ಆಗಿದೆ. ನಮ್ಮ ಕಾಕ್ರೋಚ್ ಸುಧಿ ಅವರ ಪಂಚಿಂಗ್ ಡೈಲಾಗ್ಗಳು ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸ್ಕೂಲ್ ಬ್ಯಾಗ್ ಬಿಟ್ಟು ಬಂದಿದ್ದಾರೆ, ಕಲರ್ ಡ್ರೆಸ್ ಹಾಕೊಂಡು ಬಂದಿದ್ದಾರೆ. ಅಯ್ಯಯ್ಯೋ, ಎಂತೆಂಥ ಡೈಲಾಗ್ಗಳು, ಕಿರ್ಚಾಡ್ತಾರೆ ಸುಮ್ಮನೆ ಅಂತ. ಈ ಮನುಷ್ಯನೇ ಕಿರ್ಚಾಡ್ತಾವನೆ. ಓಕೆ, ಮಾತಾಡೋಣ. ಸೊ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ನಿನ್ನೆ ಒಂದು ಎಪಿಸೋಡ್ನ ಎಂಡಲ್ಲಿ ಒಂದು ಟಾಸ್ಕ್ ಬಂದು ನಿಂತ್ಕೊಂಡಿತ್ತು. ಅದು ಯಾವುದು ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ಫಿನಾಲೆ ಕಂಟೆಂಡರ್ಗಳ ಟಾಸ್ಕು. ಸೊ ಒಬ್ಬರನ್ನ ಆಯ್ಕೆ ಮಾಡುವಂಥದ್ದು. ಸೊ ಅಲ್ಲಿ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗಿದೆ, ಎಲ್ಲರ ಕಡೆಯಿಂದ ಕೂಡ ಪ್ರಾಬ್ಲಮ್ ಆಗಿದೆ, ಉಸ್ತುವಾರಿ ಕಡೆಯಿಂದ ಕೂಡ ಪ್ರಾಬ್ಲಮ್ ಆಗಿದೆ, ಜೊತೆಗೆ ಕಂಟೆಸ್ಟೆಂಟ್ಗಳಿಗೆ ಅವ್ರಿಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ ರೂಲ್ಸ್ ಏನು ಅಂತ. ಸೊ ಎಲ್ಲರ ಕಡೆಯಿಂದ ತಪ್ಪಾಗಿರೋದ್ರಿಂದ ಸೊ ಆ ಟಾಸ್ಕ್ ಏನಾಗಿದೆ ಅಲ್ಲಿ ಎಡವಟ್ ಮಾಡ್ಕೊಂಡಿದ್ದಾರೆ. ಸೊ ರೂಲ್ಸ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿಲ್ಲ. ಅದು ಬಿಗ್ ಬಾಸ್ ಅವರ ಗಮನಕ್ಕೆ ಬಂದಾದಮೇಲೆ ಸೊ ಬಿಗ್ ಬಾಸ್ ಅವರು ಹೇಳಿರುವಂಥದ್ದು, ಸೊ ಇಲ್ಲಿ ಕರೆಕ್ಟಾಗಿ ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಟಾಸ್ಕ್ ನಡೆದಿಲ್ಲ ಅಂತ. ಸೊ ಅದು ಅಲ್ಲಿಂದ ತಿದ್ಕೊಂಡು ಏನಾದರೂ ಒಂದು ಪರಿಹಾರನ ಕಂಡುಕೊಂಡು ಸೊ ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕಾಗಿದ್ದಂಥದ್ದು ಕಂಟೆಸ್ಟೆಂಟ್ ಆದರೂ ಆಗಿರ್ಬೋದು, ಉಸ್ತುವಾರಿಗಳ ಒಂದು ಜವಾಬ್ದಾರಿ ಇರುತ್ತೆ. ಸೊ ಉಸ್ತುವಾರಿಗಳು ಸ್ಟ್ರಾಂಗ್ ಇಲ್ಲ ಅಂತಂದಾಗ ಈ ರೀತಿಯ ಘಟನೆಗಳು ಆಗ್ತಾನೇ ಹೋಗುತ್ತೆ. ಅಲ್ಲಿ ಒಬ್ಬರಲ್ದೇ ಇಬ್ಬರು ಅಥವಾ ಮೂರು ಜನ ಅಂತಲೇ ಹೇಳ್ಬೋದು ಉಸ್ತುವಾರಿಗಳಿರುವಂಥದ್ದು. ಒಂದು ಗಿಲ್ಲಿ, ಕಾವ್ಯ, ಇನ್ನೊಂದು ಈ ಕಡೆಗೆ ಅಶ್ವಿನಿ. ಸೊ ಅಷ್ಟು ಜನ ಇದ್ರೂ ಕೂಡ ಕರೆಕ್ಟಾಗಿ ರೂಲ್ಸ್ ನೋಡ್ಕೊಂಡಿಲ್ಲ ಅಥವಾ ಆ ರೂಲ್ ಬುಕ್ ಓದಿಲ್ಲ ಅಂತಂದರೆ ಖಂಡಿತವಾಗ್ಲೂ ತಪ್ಪು ಉಸ್ತುವಾರಿಗಳಿದೆ ಮುಖ್ಯವಾಗಿ. ಎರಡನೇದು ಕಂಟೆಸ್ಟೆಂಟ್ಗಳು ಕೂಡ ಅಷ್ಟೇ. ಸೊ ಅವ್ರಿಗೆ ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಇರಬೇಕಾಗಿತ್ತು. ಆ ಒಂದು ಏನು ಬಿಲ್ಲೆಗಳಿದಾವೆ, ಸೊ ಅದನ್ನು ಕರೆಕ್ಟಾಗಿ ಜೋಡಿಸ್ಬೇಕು ಅಂತಂದಾಗ ಒಂದು ಡಿಸ್ಟೆನ್ಸ್ ಅಂತೂ ಖಂಡಿತವಾಗ್ಲೂ ಮೇಂಟೈನ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗ್ ಪಾಯಿಂಟು ಎಂಡಿಂಗ್ ಪಾಯಿಂಟ್ ಅಂತ ಇದ್ದೇ ಇರುತ್ತೆ. ಸುಮ್ಮನೆ ಅಂದರೆ ಮನ್ಸಿಗೆ ಬಂದಂಗೆ ಜೋಡಿಸ್ಕೊಂಡು ಹೋದರೆ ಅದಕ್ಕೆ ವ್ಯಾಲ್ಯೂನೇ ಇರಲ್ಲ ಟಾಸ್ಕಿಗೆ. ಸೊ ಅದು ಕಾಮನ್ ಸೆನ್ಸ್ ಅವ್ರು ಯೂಸ್ ಮಾಡ್ಕೊಬೇಕಾಗಿತ್ತು, ಬಟ್ ಅವ್ರು ಯೂಸ್ ಮಾಡಲಿಲ್ಲ. ಸೊ ಟಾಸ್ಕ್ ಏನೋ ಮಾಡಿದ್ರು, ಧನುಷ್ ಗೌಡ ಕಂಪ್ಲೀಟ್ ಮಾಡ್ದ, ಬಟ್ ಅದು ಅಮಾನ್ಯ ಆಯಿತು. ಸೊ ಅದಾದ್ಮೇಲೆ ಅಟ್ಲೀಸ್ಟ್ ಅದನ್ನ ಹೆಂಗಾದ್ರೂ ಬಗೆಹರಿಸ್ಕೊಂಡು ಅಟ್ಲೀಸ್ಟ್ ಎಲ್ಲರೂ ಕೂಡ ಮತ್ತೆ ರೀಸ್ಟಾರ್ಟ್ ಮಾಡಬೇಕಾಗಿತ್ತು. ರೀಸ್ಟಾರ್ಟ್ ಮಾಡಲಿಕ್ಕೆ ಅಲ್ಲಿ ಸುದಿ ಒಪ್ತಾ ಇಲ್ಲ, ಧನುಷನ್ನ ಆಚೆ ಹಾಕುವಂತ ಅವನು. ಇಲ್ಲಿ ರೀಸ್ಟಾರ್ಟ್ ಮಾಡಿದ್ರೆ ನನಗೆ ಮೋಸ ಆಗುತ್ತೆ ಅಂತ ಇವನು. ಪ್ರಾಬ್ಲಮ್ಗಳು ಅವರೇ ಕ್ರಿಯೇಟ್ ಮಾಡ್ಕೊತಾರೆ, ಬಟ್ ಅವರೇ ಸಾಲ್ವ್ ಮಾಡ್ಕೊಬೇಕು, ಮಾಡ್ಕೋಬಹುದು ಕೂಡ ಅಷ್ಟೇನೆ. ಇಲ್ಲಿ ಅಂದ್ರೆ ಯಾರಿಗೂ ಸಿಗಬಾರ್ದು, ನನಗೆ ಸಿಕ್ಕಿಲ್ಲ ಅಂತಂದ್ರೆ ಅನ್ನೋ ಒಂದು ರೀತಿನಲ್ಲಿ ಇಲ್ಲಿ ಎಲ್ಲರದು ಕೂಡ ಮನಸ್ಥಿತಿ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಧನುಷ್ ಆ್ಯಂಡ್ ಕಾಕ್ರೋಚ್ ಇವರಿಬ್ಬರಿಂದನೇ ಟಾಸ್ಕ್ ಹಾಳಾಯ್ತು ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಒಂದಕ್ಕಾದ್ರೂ ಒಪ್ಕೊಬೇಕಿತ್ತು. ಓಕೆ, ಅದು ಅಟ್ಲೀಸ್ಟ್ ಅವರು ಯಾರು ಉಸ್ತುವಾರಿಗಳಾದಂಥ ಅವರು ಡಿಸಿಷನ್ ತೊಗೊಬೇಕಿತ್ತು, ನನ್ನ ಒಂದು ಡಿಸಿಷನ್ನು ಫೈನಲಿ ಅಂತ. ಯಾವನಾದ್ರೂ ಆಚೆ ಹೋಗ್ತೀನಿ ಅಂತಂದ್ರೆ ಅವ್ನು ಹೋಗಕ್ಕೆ ಬಿಡ್ಬೇಕು ಅವನಿಗೆ, ಅವನಾದ್ರೂ ವಾಕೌಟ್ ಆಗಲಿ ಆ ಟಾಸ್ಕಿಂದ. ಉಸ್ತುವಾರಿಗಳಾದಂಥವ್ರು ಅದನ್ನ ಡಿಸಿಷನ್ ತಗೊಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಒಳ್ಳೆ ಹುಚ್ಚನಾಯ ಥರ ಕಿರ್ಚಾಡಿದ್ರೆ ಅಲ್ಲಿ ಏನು ಯೂಸ್ ಇಲ್ಲ. ಅಲ್ಲಿ ಕಾಕ್ರೋಚ್ ಸುಧಿ ಅನವಶ್ಯಕವಾಗಿ ಕಿರ್ಚಾಡ್ತಿದ್ದಾರೆ. ಸ್ಕೂಲ್ ಬ್ಯಾಗ್ ಬಿಟ್ಟು ಬಂದ್ಬಿಡ್ತವೆ, ಕೈಲಾಗಿಲ್ಲ ಅಂದ್ರೆ ಸೈಡ್ ಕೂತ್ಕೋಬೇಕು, ಕಲರ್ ಡ್ರೆಸ್ ಹಾಕೊಂಡು ಬಂದ್ಬಿಡ್ತವೆ, ಹಾಗೆ ಹೀಗೆ ಅನವಶ್ಯಕವಾಗಿ. ಆಮೇಲೆ ಈ ಕಡೆಗೆ ಚಂದ್ರಪ್ರಭಾ ಒಳ್ಳೆ ಹೀರೋಗಳ ಥರ ಆಡ್ತಾರೆ. ಆ ಥರ ಮಾತುಗಳು ಆಡಿದ್ರೆ ಖಂಡಿತವಾಗ್ಲೂ ನಿಮಗೇನೆ ಬ್ಯಾಕ್ ಫೈರ್ ಆಗುವಂಥದ್ದು ವೋಟಿಂಗ್ ಲೆಕ್ಕದಲ್ಲಿ. ಟಾಸ್ಕ್ ಆಡಬೇಕು, ಟಾಸ್ಕ್ ರೀತಿಯಲ್ಲಿ ಆಡಬೇಕು. ಒಳ್ಳೆ ಚಿಕ್ಕ ಮಕ್ಕಳು ಒಳ್ಳೆ ಕಿತ್ತಾಟ ಥರ ಆಡಬಾರ್ದು, ಗಲ್ಲಿ ಟಾಸ್ಕ್ ಆಗಬಾರ್ದು. ಅದು ಬಿಗ್ ಬಾಸ್ ಟಾಸ್ಕ್ ಬಂದಮೇಲೆ ಅದಕ್ಕೊಂದು ರೂಲ್ಸು ರೆಗ್ಯುಲೇಷನ್ಸು ಅದನ್ನ ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗಬೇಕು.
ಸೊ ಅದನ್ನೂ ಫಾಲೋ ಮಾಡಿಲ್ಲ ಅಂತಂದರೆ ಈ ಥರ ಕಿತ್ತಾಟಗಳು ಆಡೋದ್ರಿಂದ ಏನೂ ಯೂಸ್ ಇಲ್ಲ. ಓಕೆ, ಒಟ್ಟಿನಲ್ಲಿ ಆ ಟಾಸ್ಕ್ನ ರದ್ದು ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಅದಕ್ಕೆ ಇವಾಗ ಯಾರು ಹೊಣೆ ಅದು ಇದೆಲ್ಲ ನಡೆಯುತ್ತೆ. ಆ್ಯಂಡ್ ನಾಮಿನೇಷನ್ ಅಂತ ಬಂದಾಗ ನೆಕ್ಸ್ಟ್ ವೀಕಲ್ಲಿ ಅವ್ರನ್ನೇ ನಾಮಿನೇಟ್ ಮಾಡುವಂಥದ್ದು. ಒಟ್ಟಿನಲ್ಲಿ ಈ ಒಂಟಿಗಳ ಒಂದು ಸಂಘದಲ್ಲಿ ಕಿತ್ತಾಟ ಅಂತೂ ಶುರು ಆಗಿದೆ, ಬೆಂಕಿ ಬಿದ್ದೋಗಿದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನೇನು ಆಗುತ್ತೆ, ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇದ್ರ ಬಗ್ಗೆ. Okay, bye.